Hi beautiful divine soul, welcome to Silver Line. ಇವತ್ತು ಫುಲ್ ಮೂನ್ ಅಂದ್ರೆ ಇದು ಲೂನಾರ್ ಎಕ್ಲಿಪ್ಸ್, ಚಂದ್ರಗ್ರಹಣ ತೆಗಿತಾ ಇದ್ದೇನೆ. ಸೊ ಸಂಪೂರ್ಣ ಚಂದ್ರಗ್ರಹಣ ಮಾರ್ಚ್ ಹದಿಮೂರು ರಾತ್ರಿ ಹನ್ನೊಂದು ಐವತ್ತೇಳರಿಂದ ಮಾರ್ಚ್ ಹದಿನಾಲ್ಕು ಬೆಳಿಗ್ಗೆ ಆರು ಗಂಟೆ ತನಕ ಇರ್ತದೆ. ಇದು ಇಂಡಿಯಾದಲ್ಲಿ ಗೋಚರ ಇರುವುದಿಲ್ಲ, ಆದ್ರೆ ಭೂಮಿಗೆ ಇದರ ಎಫೆಕ್ಟ್ ಇರ್ತದೆ. ಇದಕ್ಕೆ ಬ್ಲಡ್ ಮೂನ್ ಅಂತಲೂ ಕರೀತಾರೆ. ಸೊ ಇದೊಂದು ನೂರು ವರ್ಷಗಳಿಗೊಮ್ಮೆ ಈ ಸಂಪೂರ್ಣ ಚಂದ್ರಗ್ರಹಣ ಭೂಮಿ ಮೇಲೆ ಆಗ್ತದೆ. ಸೊ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಏನು ಮೇಜರ್ ಶಿಫ್ಟ್, ಈ ಗ್ರಹಣ ಅಂತ ಹೇಳಿದ್ರೆ ಇದೊಂಥರ ಒಂದು ಎಂಡಿಂಗ್ ಆಗ್ತದೆ, ನಮ್ ಜೀವನದಲ್ಲಿ ಒಂದು ಬಿಗಿನಿಂಗ್ ಆಗ್ತದೆ. ಸೊ ಇಲ್ಲಿ ಮೇಜರ್ ಶಿಫ್ಟ್ ಆಗ್ತದೆ, ಲೈಫ್ ಚೇಂಜಸ್ ಬರ್ತದೆ. ಚಂದ್ರಗ್ರಹಣದ ನಿಮ್ಗೆ ಮೆಸೇಜ್ ನೋಡುವ ಯೂನಿವರ್ಸ್ ಕಡೆಯಿಂದ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Major card ಅಲ್ಲಿ ಮೂರು ತೆಗಿತೇನೆ, ಏನ್ ಶಿಫ್ಟ್ ಬರ್ಬೋದು ಅಂತ ಹೇಳಿ ನೋಡುವ. Strength, the Emperor, Justice, bottom of the deck the Star. ಇಂದ ಕಾರ್ಡ್ ತೆಗಿತಿದ್ದೇನೆ. ಚಂದ್ರಗ್ರಹಣ message, shape shifting, clouds, lightning, power, wow, generations, ancestors. ತುಂಬಾ ಬ್ಯೂಟಿಫುಲ್ ಕಾರ್ಡ್ ಬಂದಿದೆ ಚಂದ್ರಗ್ರಹಣ. ತುಂಬಾ ಒಂದು ಪವರ್ಫುಲ್ ಶಿಫ್ಟ್ ಬರ್ತಾ ಇದೆ ಇದೊಂಥರ. ಗಾಯ, ನರ್ಚರಿಂಗ್. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ನೀವು ಮದರ್ ಗಾಯ ಅಥವಾ ಏನು ಪ್ರಕೃತಿ ಇದೆ ಅದ್ರ ಜೊತೆ ಮಿಂಗಲ್ ಆಗ್ಬೇಕು, ನಿಮ್ಮನ್ನ ನೀವು ನರ್ಚರ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದು ನೀವು ಇನ್ನೊಬ್ಬರಿಗೆ ಕೊಡೋದಿರ್ತು ಅಥವಾ ನಿಮ್ಮನ್ನ ನೀವು ನರ್ಚರ್ ಮಾಡ್ಕೊಳ್ಳೋದಿರ್ಬೋದು, ಇದು ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲಿ ನೀವೇನಾದ್ರೂ ನಿಮ್ಗೆ ಏನಾದ್ರೂ ಸಹಾಯ ಬೇಕಂತ ಹೇಳಿದ್ರೆ ನಿಮ್ಮ ಪೂರ್ವಜರ ಅಂದ್ರೆ ಆನ್ಸೆಸ್ಟರ್ಸ್ ಏನಿದೆ ಅವರನ್ನು ಕರಿಬಹುದು. ಸೊ ಅಂದ್ರೆ ನಮ್ದೊಂದು ಲೀನಿಯೇಜ್ ಇರ್ತದೆ, ಒಂದು ಒಂದು ವಂಶದಿಂದ ಇನ್ನೊಂದು ವಂಶಕ್ಕೆ ಈ ರಕ್ತದಿಂದ ನಮ್ದು ಲೀನಿಯೇಜ್ ಬಂದಿರ್ತದೆ. ಸೊ ನಿಮ್ಗೆ ಏನಾದ್ರು ಸಹಾಯ ಬೇಕಿದ್ರೆ ಅವರು ನಮ್ಮ ಪೂರ್ವಜರು ಕೆಲವೊಮ್ಮೆ ನಾವೀಗ ಏನ್ ಮಾಡಿರ್ತೇವ ಅದೇ ಕೆಲಸವನ್ನು ಅವ್ರ ಹಿಂದೆ ಮಾಡಿರ್ತಾರೆ, ನಮ್ಗೆ ಅದ್ರ ಬಗ್ಗೆ ಅರಿವಿಲ್ಲದೆ ಇದ್ದಿರ್ಬೋದು. ಸೊ ನೀವೇನಾದ್ರೂ ಅವರನ್ನೀಗ ಪ್ರಾರ್ಥನೆ ಮುಖಾಂತರ ಅಥವಾ ಯಾವ್ದಾದ್ರು ಒಂದು ಸರ್ಕಮ್ಸ್ಟೆನ್ಸಸ್ ಮುಖಾಂತರ ನೀವು ಅವರನ್ನು ಪ್ರಾರ್ಥನೆ ಮಾಡಿದ್ರೆ ಅವ್ರು ನಿಮ್ಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಇವರು ಹೈಯರ್ ಸೆಲ್ಫ್ ಇದ್ದಾರೆ, ನಿಮ್ದು ಅವ್ರ ಹೈಯರ್ ಸೆಲ್ಫ್ ಅಂದ್ರೆ ಇವರೇ ನಮ್ಮ ಪೂರ್ವಜರು ಇರ್ತಾರೆ. ಸೊ ನೀವೀಗ ಪವರಿಗೆ ಬರ್ಬೇಕಾದ ಟೈಮ್ ಅಂತ ಹೇಳ್ತಾರೆ. ಅಂದ್ರೆ ಪವರ್ ಎಲ್ಲಾ ಕಡೆನೂ ಇರ್ತದೆ. ಸೊ ಮೋ ಅಂದ್ರೆ ಈ ಮಿಂಚು ಅಂದ್ರೆ ಏನಿದು ಮೋಡದಲ್ಲಿ ಅಷ್ಟೇ ಇರುದಿಲ್ಲ. ಮಿಂಚು ಅಂತ ಹೇಳಿದ್ರೆ ಪರ್ವತ ಬೆಟ್ಟ ಎಲ್ಲದಲ್ಲೂ ಇರ್ತದೆ. ಆದ್ರೆ ಈ ಮೋಡಗಳ ಘರ್ಷಣೆ ಆದಾಗ ಮಾತ್ರ ಈ ಮಿಂಚು ಬರ್ತದೆ. ಸೊ ಪವರ್ ನಿಮ್ಮಲ್ಲಿ ನೀವು ಪವರ್ ತರ್ ತರ್ಬೇಕು ಅಂತ ಹೇಳ್ತಿದ್ದಾರೆ. ಒಂದು ಸಡನ್ ನೀವೊಂದು ಪವರಿಗೆ ಬರ್ಬೇಕಾಗ್ತದೆ, ನಿಮ್ಗೆ ನೀವು ಶೇಪ್ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಎಲ್ಲವೂ ಎಲ್ಲ ನಿಮ್ಗೆ ಜೀವನದಲ್ಲಿ ಆದ ಅನುಭವಗಳು ನಿಮ್ಮನ್ನೊಂದು ಶೇಪ್ ಕೊಡ್ತಾ ಇದೆ. ಸೊ ಆ ಶೇಪ್ ಯಾವ್ದಕ್ಕೋಸ್ಕರ ಆಯ್ತು, ನಿಮ್ಮನ್ನ ನೀವು ಏನ್ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ನೋಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ.
ಟ್ಯಾರೋಟ್ ಇಂದ ತೆಗಿತಾ ಇದ್ದೇನೆ ಚಂದ್ರಗ್ರಹಣ ಮೆಸೇಜ್. ಇಲ್ಲಿ ಎರಡು ಕಾರ್ಡ್ ಮತ್ತೆ ರಿಪೀಟ್ ಆಗಿದೆ, ಜಸ್ಟಿಸ್ ಮತ್ತೆ ಎಂಪರರ್. ಇಲ್ಲೂ ಜಸ್ಟಿಸ್ ಮತ್ತೆ ಎಂಪರರ್ ಇದೆ. ಸೊ ಇಲ್ಲೊಂದು ಕಾರ್ಮಿಕ್ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ನಿಮ್ ಜೀವನದಲ್ಲಿ ಒಂದು ನ್ಯಾಯ ಬರ್ತಾ ಇದೆ. ಸೊ ಈಗ ನಿಮ್ದು ಥಿಂಕಿಂಗ್ ತುಂಬಾ ಶಾರ್ಪ್ ಆಗ್ಬೇಕು, ನೀವು ಎಂಪರರ್ ರೋಲ್ಗೆ ಬರ್ಬೇಕು, ನಿಮ್ಮನ್ನು ನೀವು ಸ್ಟ್ರೆಂಥನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಿಂಗ್ ಅಂಡ್ ಎನರ್ಜಿ ಇದೆ, yin and yin and yang energy ಅಂದ್ರೆ ಫೈರ್ ಮತ್ತೆ ವಾಟರ್. ಕೆಲವೊಮ್ಮೆ ನಮ್ ಕೆಲವೊಮ್ಮೆ ನಮ್ಗೆ ತುಂಬಾ ನಾವು ಎಕ್ಸೈಟ್ ಆಗ್ಬೋದು, ಕೆಲವೊಮ್ಮೆ ತುಂಬಾ ಇಮೋಷನಲ್ ಅಪ್ಸೆಟ್ ಆಗಿರ್ಬೋದು. ಎಲ್ಲವನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಹಾರ್ಮೋನಿಯಲ್ಲಿ ಇರ್ಬೇಕು, ಅಥವಾ ಕೆಲವ್ರದ್ದು ವಾಟರ್ ಸೈನ್ಸ್ ಇರ್ಬೋದು, ಫೈರ್ ಸೈನ್ಸ್ ಇರ್ಬೋದು, ಅಥವಾ ನಿಮ್ಮಲ್ಲಿ ಒಂದು ಆ ಫೈರಿ ಪ್ಯಾಷನ್ ಇರ್ಬೋದು, ಅಥವಾ ಇಮೋಷನಲ್ ಇರ್ಬೋದು. ಎಲ್ಲವನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಹೇಳ್ತಿದ್ದಾರೆ. ಸೊ ಎಂಪರರ್ ರೋಲ್ಗೆ ಬರ್ಬೇಕು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ದೇವರು ನಿಮ್ಗೊಂದು ಭರವಸೆ ಕೊಡ್ತಿದ್ದಾರೆ ಅಥವಾ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಒಂದು ಕರ್ಮ ಕಳೆದು ನಿಮ್ಗೆ ಒಂದು ದೇವರು ಒಂದು ಹೋಪ್, ಒಂದು ಸ್ಟಾರ್ ನಿಮ್ ಜೀವನದಲ್ಲಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇಷ್ಟ ತನಕ ನೀವು ಭರವಸೆಯನ್ನೇ ಕಳ್ಕೊಂಡಿರ್ಬೋದು, ಅಂದ್ರೆ ಕಾಯ್ತಾ ಇದ್ದಿರ್ಬೋದು, ವೇಟಿಂಗ್ ಎನರ್ಜಿಯಲ್ಲಿ ಇದ್ದಿರ್ಬೋದು. ಸೊ ಇದೊಂದು ಸಡನ್ ನಿಮ್ಗೊಂದು ಕಾಲ್ ಬರ್ತದೆ, ಇದು ಫೋನ್ ಕಾಲ್ ಇರ್ಬೋದು ಅಥವಾ ನಿಮ್ಗೊಂದು ಆತ್ಮಕ್ಕೆ ಏನಾದ್ರೂ ಗೊತ್ತಾಗ್ಬೋದು. ಸೊ ಇಲ್ಲಿ ನಿಮ್ದೊಂದು ಜರ್ನಿ ಸ್ಟಾರ್ಟ್ ಆಗೋದಿದೆ, ಅನ್ಎಕ್ಸ್ಪೆಕ್ಟೆಡ್ಲಿ ಸಡನ್ ಒಂದು ಶಿಫ್ಟ್ ಬರ್ತದೆ. ಸೊ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್. ನಿಮ್ಮನ್ನ ನೀವು ಮಿರರ್ ಮಾಡ್ಕೊಳ್ಬೇಕಾಗ್ತದೆ, ಅಂದ್ರೆ ನಾ ಏನು ಮಾಡ್ತಿದ್ದೇನೆ ಅಂತ ಹೇಳಿ. ಸೊ ಇಲ್ಲಿ ಕೆಲವರಿಗೆ ನಿಮ್ಗೆ ದೊಡ್ಡ ದೊಡ್ಡ ಹುದ್ದೆಗಳು, ಅಧಿಕಾರಗಳು ಸಿಗ್ಬೋದು, ನೀವು ಫೇಮಸ್ ಆಗ್ಬೋದು. ಇನ್ನು ಕೆಲವರಿಗೆ ಇಲ್ಲಿ ನಿಮ್ಗೆ ಪಾರ್ಟ್ನರ್ ಯಾರಾದ್ರೂ ಬರ್ಬೋದು, ಮ್ಯಾರೇಜ್ ಆಗ್ಬೋದು. ಇಲ್ಲೊಂದು ಹೊಸ ಅಧ್ಯಾಯದ ಸ್ಟಾರ್ಟ್ ಇದೆ. ಸೊ ಸನ್ ಕಾರ್ಡ್ ಬಂದಿದೆ, ತುಂಬಾ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಆಗುದಿದೆ ನಿಮ್ದು. ನೀವು ಒಂದು ವಿಶ್ ಫುಲ್ಫಿಲ್ಮೆಂಟ್ ಗೆ ಬರೋರಿದ್ದೀರಿ. ಸೊ ಇದೊಂಥರ ನಿಮ್ ಜೀವನದಲ್ಲಿ ಒಂದು ಹೋಪ್ ಅಂತಲೇ ಹೇಳ್ಬೋದು. ಈಗೇನು ನೀವು ದುಃಖದಲ್ಲಿದ್ದೀರಾ, ಯಾವ್ದು ನನ್ನಿಂದ ಆಗುದಿಲ್ಲ ಅಂತ ಹೇಳಿ ಅನ್ಕೊಂಡಿದ್ದೀರಾ, ಅದೆಲ್ಲವೂ ನಿಮ್ ಜೀವನದಲ್ಲಿ ಬ್ಯಾಲೆನ್ಸ್ ಬರುತ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ನಿಮ್ಗೆ ಕಾಸ್ಮಿಕ್ ಎನರ್ಜಿಯಿಂದ ತೆಗಿತಿದ್ದೇನೆ. ಕಾಸ್ಮಿಕ್ ಎನರ್ಜಿಯಿಂದ ಚಂದ್ರಗ್ರಹಣ ಮೆಸೇಜ್, ಮೂರು card. Love, courage, collaboration, joy. ನೀವು ಖುಷಿಯಲ್ಲಿರ್ಬೇಕಾದ ತುಂಬಾ ಇಂಪಾರ್ಟೆಂಟ್. ಸೊ ಎಂಜಾಯ್ ಮಾಡಿ, ಎವ್ರಿ ಪ್ರತಿಯೊಂದು ಕ್ಷಣವನ್ನು ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದಾರೆ. ಪ್ರೀತಿ ಪ್ರೀತಿ ಎಲ್ಲ ಕಡೆನೂ ಇರ್ತದೆ. ನಿಮ್ಮ ಹಾರ್ಟ್ ಅನ್ನು ನೀವು ಓಪನ್ ಮಾಡ್ಬೇಕು, ಫೀಲ್ ಮಾಡಿ ಆ ಪ್ರೀತಿಯನ್ನು ಅಂತ ಹೇಳ್ತಿದ್ದಾರೆ. ಅಥವಾ ನಿಮ್ಗೆ ಯಾರಾದ್ರೂ ಇಲ್ಲೊಬ್ರು ನಿಮ್ ಜೀವನದಲ್ಲಿ ಎಂಪರರ್ ಬರ್ಬೋದು. ಸೊ ಧೈರ್ಯ ತುಂಬಾ ಇಂಪಾರ್ಟೆಂಟ್. ಜೀವನವನ್ನು ತುಂಬಾ ಎತ್ತರ ದೃಷ್ಟಿಯಿಂದ ನೋಡ್ಬೇಕಾಗ್ತದೆ, ತುಂಬಾ ಧೈರ್ಯದಿಂದ ನೀವು ಮುಂದೆ ಸಾಗ್ಬೇಕಾಗ್ತದೆ. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರ್ಬೇಕು, ಕರೇಜ್ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಜೀವನದಲ್ಲಿ ಏನೇ ಬರ್ಲಿ ಅದೆಲ್ಲವನ್ನು ನಿಮ್ಗೆ ಅದೆಲ್ಲವನ್ನು ನಿಭಾಯಿಸುವ ಶಕ್ತಿ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮಗೆ ಕೊಲಾಬರೇಷನ್ ತುಂಬಾ ಇಂಪಾರ್ಟೆಂಟ್. ನೀವು ಬೇರೆಯವ್ರ ಜೊತೆ ಹೇಗೆ ಮಿಂಗಲ್ ಆಗ್ತೀರಾ ಅಥವಾ ಬೇರೆಯವ್ರ ಜೊತೆ ನಿಮ್ದೇನಾದ್ರೂ ಪ್ರಾಜೆಕ್ಟ್ ಇರ್ಬೋದು. ಸೊ ಗ್ರೇಟರ್, ಇದು ನಿಮ್ದೊಂಥರ ಗ್ರೇಟರ್ ಗೋಲ್ ಕಡೆ ಕರ್ಕೊಂಡು ಹೋಗ್ತದೆ ಅಂತ ಹೇಳ್ತಿದ್ದೀರಾ ಕೊಲಾಬರೇಷನ್. ಸೋಲ್ಸ್ ಕಡೆಯಿಂದ ತೆಗಿತಿದ್ದೇನೆ, ನಿಮ್ಮ ಆತ್ಮದ ಕಡೆಯಿಂದ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. Energy harmonisation, soul light, self empowerment, emotional healing. Heal emotional wounds to release past pains and soothe your heart. ಇಲ್ಲಿ ನೀವು ಹಳೇದನ್ನೆಲ್ಲ ಮರಿಬೇಕು, ನಿಮ್ಮ ಹಾರ್ಟ್ ಹೀಲಿಂಗಿಗೆ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಸೆಲ್ಫ್ ಎಂಪವರ್ಮೆಂಟ್ ಗೆ ಬರ್ಬೇಕು, ನಿಮ್ಮನ್ನ ನೀವು ಪ್ರೀತಿ ಮಾಡ್ಬೇಕು ಅಂತ ಹೇಳಿ. ಸೊ ಕಾನ್ಫಿಡೆನ್ಸ್ ತುಂಬಾ ಇಂಪಾರ್ಟೆಂಟ್ ನಿಮ್ಗೆ, ಸ್ಟ್ರೆಂತ್ ತುಂಬಾನೇ ಇಂಪಾರ್ಟೆಂಟ್ ಇಲ್ಲಿ. ಎಲ್ಲ ಎಲ್ಲ ಕಡೆ ಸ್ಟ್ರೆಂತ್ ಬಂದಿದೆ. ಸೊ ನಿಮ್ದೊಂದು ಸೋಲಿಗೆ ಒಂದು ಅವೇಕನಿಂಗ್ ಆಗುದಿದೆ ಅಂತ ಹೇಳ್ತಾರೆ. ನಿಮ್ಮ ಸೋಲ್ ಒಂದು ಲೈಟಿಗೆ, ನಿಮ್ಮ ಸೋ ನಿಮ್ಮ ನಿಮ್ಮ ಆತ್ಮಕ್ಕೊಂದು ಏನಾದ್ರೂ ಗೊತ್ತಾಗ್ಬೋದು. ಸೊ ಒಂದು ನಿಮ್ಮ ಸೋಲ್ ಲೈಟ್ ಏನಿರ್ತದೆ ನಿಮ್ಮ ಒಳಗೆ, ಆತ್ಮದ ಒಳಗೆ ಇರುವ ಬೆಳಕು, ಅದು ನಿಮ್ಮನ್ನು ಒಂದು ಯಾವುದೋ ಒಂದು ಒಳ ಜಗತ್ತಿಗೆ ಕರ್ಕೊಂಡು ಹೋಗ್ತದೆ. ಸೊ ನೀವು ಮುಂದೆ ಹೇಗೆ ಸಾಗ್ಬೇಕು ಅನ್ನೋದು ಹೇಳ್ತದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಆತ್ಮವೇ ನಿಮ್ಗೆ ದಾರಿ ತೋರಿಸ್ತದೆ ಮುಂದೆ ಹೇಗೆ ಸಾಗ್ಬೇಕು ಅಂತ ಹೇಳಿ. Energy harmonisation, chakra alignment, energy flow. Align your chakras to harmonise energy, achieve vibration balance. So ಇಲ್ಲಿ ಚಕ್ರ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್, ನೀವು ಹಾರ್ಮೋನೈಸ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಮೋಷನಲ್ ಹೀಲಿಂಗ್ ಆಗ್ಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್. ಸೊ ಒಂದು ಎಂಪರರ್ ರೋಲಿಗೆ ನೀವು ಬರ್ಬೇಕು, ನಿಮ್ಗೆ ದೊಡ್ಡ ದೊಡ್ಡ ಹುದ್ದೆ ಅಥವಾ ಅಧಿಕಾರಗಳು ಸಿಗ್ಬೋದು, ನೀವು ತುಂಬಾ ಪ್ರಸಿದ್ಧನೂ ಆಗ್ಬೋದು. ಇಲ್ಲಿ ಸ್ಟ್ರೆಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಚಂದ್ರಗ್ರಹಣ ರೀಡಿಂಗ್, ಬ್ಲಡ್ ಮೂನ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.